ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನೂ ಒಬ್ಬ, ಈ ರಾಜನೂ ಒಬ್ಬ.
ಅಬ್ಬಬ್ಬ.
10 ಹಣಿಗೆ ತನಕ ಒಳಗೆ ಗಿಡಗಳು ಒಬ್ಬ ಎತ್ತಿದ್ರೆ ಹೇಳ್ತಿದ್ಲು, ದಿಂಡಿನ ದರ್ಸಲೆ ಹೊರಗೆ ತಂದು ಹೋಗಿತ್ತೇನಂದ್ರೆ ಬೇಡ್ದಂಗೆ ಒಂದು ತೊಲೆ ತಂದು ಹೋಗದಂಗೆ ಒಂದು ತೊಲೆ ಬಂಗಾರ ಜಿದ್ದಿತ್ತು ನಮ್ಮ ಆ ಟೈಮ್ದಾಗ.
ಹಾಂ ರೀ. ಅವಾಗಿನ ಕಾಲದ 10-15 ಸಾವಿರ ಅಂದ್ರೆ 10-12 ಲಕ್ಷ ಇದ್ದಂಗೆ ರೀ.
ಹಾಂ, ಅವಾಗೆಲ್ಲಿ ಅವಾಗ ಭಾಳ ಆದ್ರೆ 25,000 ರೂಪಾಯಿಗೆ ಒಂದು ಎಕರೆ ಮಾರ್ತಿದ್ವು.
ಹಾಂ ರೀ.
ಅವ್ರಿಗೆ ನಮಗೆ ಕಾಂಪಿಟೇಷನ್ ಬಿತ್ತು, ಏನೋ ನೆರವಲ್ದವ್ರು ಅವ್ರು ತೊಗೋಬೇಕನ್ನೋರು ನಾವು ತೊಗೋಬೇಕನ್ನೋರು ಇಬ್ಬರು ಒಂದೇ ದಿನನೇ ಆ ಮಂದಿ ಅವ್ರು ಕುಡ್ಸ್ಯಾರ, ಅವ್ರು ಕುಡ್ಸಿದ್ ನಮ್ಗೆ ಗೊತ್ತಿಲ್ಲ, ನಾವು ಕುಡ್ಸಿದ್ದು ಅವ್ರಿಗೆ ಗೊತ್ತಿಲ್ಲ.
ಹಾಂ ರೀ.
ಒಬ್ಬಗೆ ಇಬ್ಬರು ಕರಿಲಿಕ್ಕೆ ಹೋಗಿ ಅವಾಗ ಗೊತ್ತಾಗ್ಯದ, ಅವರು ನಾವು ತೊಗೋಬೇಕಂತ ಕುಡ್ಸೀವಿ, ನೀವು ತೊಗೋಬೇಕಂತ ಕುಡ್ಸಿರಿ, ಹ್ಞೂ ಬೇಡ್ರಿ, ನೀವು ಬೇಡಂಗೆ ಬೇಡ್ರಿ, ನಾವು ಬೇಡಂಗೆ ಬೇಡ್ತೀವಿ ಅಂದ್ರೆ ಅಲ್ಲೊಂದು ಗುಂಪು ಕೂತು ಇಲ್ಲೊಂದು ಗುಂಪು ಕೂತು ಅವ ಬೇಡಿದ್ಕಿನ್ನ 1,000 ನಮ್ದು ಹೆಚ್ಚು ನೋಡ್ತಾನ ಅವನ.
<laughs> <laughs>
1,000 ಆದ್ರೆ ಇಲ್ಲ 5,000 ಗಟ್ಲೆ ಅಂದ್ರು, ಹ್ಞೂ ಇರ್ಲಿ ಅಂದೇನ.
ಹಾಂ ರೀ.
ಅವ್ರು 55,000 ರೂಪಾಯಿಗೆ ಒಂದು ಎಕರೆ ಮಾರಿದ್ರು. ಅವಾಗ 25,000 ರೂಪಾಯಿಗೆ ಒಂದು ಎಕರೆ ಮಾರೋದು ಹೋಗಿ 55,000 ರೂಪಾಯಿಗೆ ಒಂದು ಎಕರೆ ತನಕ ಬಿಡಿದ್ರು ಅವರು ಕಾಂಪಿಟೇಷನ್ ಆಗಿ.
ಕಾಂಪಿಟೇಷನ್ ಆಗಿ. ಹಾಂ ರೀ.
60,000 ರೂಪಾಯಿಗೆ ಒಂದು ಎಕರೆ ನಾ ತೊಗೊಂಡಿನಿ
ಶಬಾಷ್. ಅವಾಗಿನ ಕಾಲದಾಗ ರೀ.
ಆಗಿನ ಕಾಲದಾಗ.
ಅವ್ ಹಾಂ ರೀ.
ಅಚ್ಚಿ ಕಡೆ ಒಂದು ಈಚೆ ಕಡೆ ಒಂದು ಎರಡು ಮರಿ ಬಿಡೋದು.
ಅಂದ್ರೆ ಅಪೋಸಿಟ್, ಒಂದು ಈಚೆ ಕಡೆ ಒಂದು ಈಚೆ ಕಡೆ, ಹಿಂಗೆ ಬಾಜು ಬಾಜು ಬಿಡಂಗಿಲ್ಲ ರೀ.
ಹಾಂ, ಅಪೋಸಿಟ್ ಬಿಡಬೇಕು. ಹಾಂ, ಇಲ್ಲ ಇದರನ್ನು ಮರಿ ತಕ್ಕೊಂಡೆ ಅಲ್ಲಿ ಹಚ್ಚದೆವು, ಅದರನ್ನು ಮರಿ ತಕ್ಕೊಂಡು ಮತ್ತೆ ಮ್ಯಾಗ ಹಚ್ಚದೆವು.
ಹಾಂ ರೀ. ಹ್ಞೂ. ಹಾಂ ರೀ.
ಇದರಂತೆ 3,000 ಬಡ್ಡಿ ಬಾಳಿ ಮಾಡ್ಕೊಂಡೆವು.
ಹಾಂ
ಅವಾಗ ನೀರು ಹಾಗೆ ಇತ್ತು, ಬಾಳಿನೂ ಹಾಗೆ ಬೆಳೀತಿತ್ತು, ಯಾವ ರೋಗನೂ ಇದ್ದಿದ್ದಿಲ್ಲ, ಏನೂ ಇದ್ದಿದ್ದಿಲ್ಲ.
ಹಾಂ ರೀ.
ಅಷ್ಟಕ್ಕ ಗೊಬ್ಬರ ಹಾಕೋದೇ ನಮಗೆ ಕಷ್ಟ ಆಗಿತ್ತು.
ಅನ್ನ ಹಾಕದು ಮನೆ ಕೆಡಕಿಲ್ಲ, ಗೊಬ್ಬರ ಹಾಕದು ಹೊಲ ಹಾಳಾಗಕ್ಕಿಲ್ಲ ಅಂತ ದೊಡ್ಡವರು ಹೇಳೋರೆ ನೋಡು ಮಾತು. ಅದನ್ನ ಅಕ್ಷರಶಃ ಸತ್ಯ ಅಂತ ಅನ್ನೋದನ್ನ ಮಾಡಿ ತೋರಿಸ್ಬಿಟ್ರಿ.
ಅಜ್ಜಾರ್, ಈಗ ನೀವು 2013-14ನೇ ಸಾಲೊಳಗೆ ಉತ್ತಮ ಬಾಳೆಯ ಬೆಳೆಗಾರರ ಅಂತೇಳಿ ಒಂದು ಹೆಗ್ಗಳಿಕೆನ ಪಡ್ಕೊಂಡ್ರಿ ತೋಟಗಾರಿಕೆ ಮತ್ತು ಕೃಷಿ ಇಲಾಖೆಯಿಂದ.
ಹೌದು ಹೌದು ಹೌದು.
ಅದು ಯಾವ ರೀತಿ ಆ ಟೈಮ್ದಲ್ಲಿ ನೀವು ಎಷ್ಟು ಅಂದ್ರೆ ನಿಮ್ಮ ತೋಟದಲ್ಲಿ ಎಷ್ಟು ಯಾವ ರೀತಿ ಬೆಳೆನ ಬೆಳೆದಿದ್ರಿ?
ಅವಾಗ ನೋಡ್ರಿ, ಊರ ಮನೆ ಗೊಬ್ಬರನ ಹಾಕ್ತಿದ್ದೆವು.
ಹಾಂ ರೀ.
ಆಯಿತು, ಊರಾಗೂ ಅವಾಗ ಗೊಬ್ಬರ ಸಿಗುತ್ತಿತ್ತು.
ಹಾಂ ರೀ.
ಇತ್ತಿತ್ತಲಾಗಿ ತೋಟಗಳು ಹೆಚ್ಚಾದಿಂದ ಯಾರೂ ಗೊಬ್ಬರ ಕೊಡ್ಲಾರ್ದಂಗೆ ಆಯಿತು. ಆಮೇಲೆ ಏನು ಮಾಡಿದೆವು ನಾವು, ಇದು ಗಿಡ ಏನು ಗೊನಿ ಗಿಡ ಬಂದಿರ್ತದಲ್ಲ, ಆ ಗಿಡ ಕೊಯ್ದಿಂದ ಆ ಬಡ್ಡಿ ತೆಗೆದು ಆ ಕೊಡ್ಡ ಅಂತೇಳಿ ಇರ್ತದೆ ಇಟ್ಟು, ಆ ಕೊಡ್ಡ ಕಡ್ದು ಅಲ್ಲೇ ಒಗಿತಿದ್ದೆವು ನಾವು.
ಹ್ಞೂ. ಹಾಂ ರೀ. ಹಾಂ ಹಾಂ ರೀ.
ಅಂದ್ರೆ ಮೊದಲು ಬೋದ್ ಕಟ್ತಿದ್ದೆವು. ಬೋದ್ ಕಟ್ಟವು ಮುಂದೆ ಹ್ಯಾಳ ಬೀಳ್ತದೆ, ತೆಗ್ಗು ಬೀಳ್ತದೆ ತೆಗ್ಗ.
ಹಾಂ ರೀ. ಹಾಂ ರೀ.
ಆ ತೆಗ್ಗಿನಾಗ ಆ ಕೊಡ್ಡ ಕಡ್ದು ಒಗಿದು ಒಗೆದು ಆಮೇಲೆ ಈ ಕಡೆ ಕುಲ್ಲ ಹೊಲ್ದಂದು ಮಣ್ಣು ದಬ್ಬುದು ಅದ್ರ ಮ್ಯಾಲ, ಆ ಬಡ್ಡಿ ಕಡೆನೇ ಒಗಿದು ಅದನ್ನು ಆ ಮಣ್ಣು ದಬ್ಬುದು.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ.
ಅದು ಕೊಳತ ಅಲ್ಲೇ ಗೊಬ್ಬರ ಆತಿತ್ತು. ಹೊರಗಿಂದ ಗೊಬ್ಬರ ಹಾಕೋದೇ ಕಡಿಮೆ ಮಾಡಿಬಿಟ್ಟೆವು ನಾವು.
ಓಹೋ ಹೋ. ಅದರಿಂದ ಅದಕ್ಕೆ ಕೆರೆ ನೀರನ್ನ ಕೆರೆಗೆ ಚೆಲ್ಲಿ.
ಅದರಿಂದ ಅದಕ್ಕೆ ಹಾಂ ಹಿಂಗಾಗಿ ಮಾಡಿ ಹಿಂಗೆ ಮಾಡೋದ್ರಿಂದ ಗಿಡನೇ ಬರ್ತಿದ್ದು.
ಹಾಂ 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 ಹಾಂ.
ಅದು ಏನು ಹೇಳ್ಬಾರ್ದು, ಅದು ಮಿತಿ ಮೀರಿ.
ಹಾಂ ರೀ. ಹ್ಞೂ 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 ಹ್ಞೂ.
ಸಿಕ್ಕಾಪಟ್ಟೆ 8-9 ಹಣಿಗೆ ಗಿಡ, ಒಂದೇ ಗಿಡಕ್ಕೆ 9 ಹಣಿಗೆ 8 ಹಣಿಗೆ, ಕಮ್ಮಿ ಕಮ್ಮಿ ಅಂದರೂ 8 ಹಣಿಗೆ 7 ಹಣಿಗೆ ಹಿಡ್ಕೊಂಡು ಆ ಕಡೆ 10 ಹಣಗಿ ತನಕ ಒಳಗೆ ಗಿಡಗಳು.
ಒಂದೇ ಒಂದೇ ಗಿಡಕ್ಕೆ ರೀ? ಅಬ್ಬಬ್ಬಬ್ಬ.
ಒಬ್ಬ ಎತ್ತಿದ್ ಹೇಳ್ತಿದ್ಲು, ದಿಂಡಿನ ದರ್ಸ್ಲೆ ಹೊರಗೆ ತಂದು ಹೋಗಿತ್ತೇನಂದ್ರೆ ಬೇಡ್ದಂಗೆ ಒಂದು ತೊಲೆ ತಂದು ಹೋಗದಂಗೆ ಒಂದು ತೊಲೆ ಬಂಗಾರ ಜಿದ್ದಿತ್ತು ನಮ್ಮ ಆ ಟೈಮ್ದಾಗ.
ಹಾಂ ರೀ.
ಒಂದು ತೊಲೆ ಬಂಗಾರ ಗಿಡ ಗಿಡ ದರ್ಸ್ಲೇನೆ ಬಡ್ಡಿ ದರ್ಸ್ಲೇನೆ ತೊಗೊಂಡು ಒಯ್ದು ಹೊರಗೆ ಇಟ್ಟವಂಗ ಒಂದು ತೊಲೆ ಬಂಗಾರ ಜಿದ್ದು ಕಟ್ತಿದ್ದೆವು. ಅಂತಿಂಥ ಗಿಡಗಳು ಇರ್ತಿದ್ವು ಅತ್ತ.
ಅಂದ್ರೆ ಅಷ್ಟು ತಾಕತ್ತ ಮಾಡಿ ಬೆಳೆಸಿರ್ತಿದ್ರಿ.
ಅಟ್ಟು ದಮ್ಮ ಬಡ್ಡಿನೂ ಹಂಗೆ ಗಿಡನೂ ದಾಂಡಿಗೆ.
ಹಾಂ ರೀ. ಹಾಂ ರೀ.
ಅದನ್ನು ಅನಮತಿ ಎತ್ತಿ ತಂದು ಹೊರಗೆ ಇಳಿಸೋದು ಆತಿಲ್ಲ.
ಹಾಂ ಹಾಂ.
ಸರ್ವಸಾಧಾರಣ ನಾವು 1.5 ಕ್ವಿಂಟಲ್ ತನಕ ಆತಿದ್ದವು ಲೆಕ್ಕ.
ಅಬ್ಬಾ ಅಬ್ಬಬ್ಬಬ್ಬ.
ಈ ಅಳತಿ ಬಡ್ಡಿ
ನೋಡ್ರಿ, ಅದು ಅಂದ್ರೆ ಎಷ್ಟು ವರ್ಷ ಐತ್ರಿ ಅಜ್ಜ ಅದು?
ಅದು ನಾವು ನಮ್ಮ ಆವಾಗ ಬಾಯಿಗೆ ನೀರಿದ್ದಾಗ ಒಮ್ಮೆ ಹಚ್ಚಿದ್ದು, ಇದೇ ಪಟ್ಟಿಗೆ ಫಸ್ಟ್ ಹಚ್ಚಿದ್ದು.
ಹಾಂ ರೀ. ಹಾಂ ರೀ.
ಇದಕ್ಕೆ 800 ಬಡ್ಡಿ ಹಚ್ಚಿದ್ದೆವು, ಆದ್ರೆ ಪೈಸ್ ಹಚ್ಚಿದ್ದೆವು.
ಹಾಂ ರೀ. ಹಾಂ.
ಇದರನ್ನು ಮರಿ ತಕ್ಕೊಂಡೆ ಅಲ್ಲಿ ಹಚ್ಚಿದೆವು, ಅದರನ್ನು ಮರಿ ತಕ್ಕೊಂಡು ಮತ್ತೆ ಮ್ಯಾಗ ಹಚ್ಚಿದೆವು.
ಹ್ಞೂ. ಹಾಂ ರೀ.
ಇದರಂತೆ 3000 ಬಡ್ಡಿ ಬಾಳಿ ಮಾಡ್ಕೊಂಡೆವು.
ಹಾಂ.
ಅವಾಗ ನೀರು ಹಾಗೆ ಇತ್ತು, ಬಾಳಿನೂ ಹಾಗೆ ಬೆಳೀತಿತ್ತು, ಯಾವ ರೋಗನೂ ಇದ್ದಿದ್ದಿಲ್ಲ, ಏನೂ ಇದ್ದಿದ್ದಿಲ್ಲ.
ಹಾಂ ರೀ.
ಅಷ್ಟಕ್ಕ ಗೊಬ್ಬರ ಹಾಕೋದೇ ನಮಗೆ ಕಷ್ಟ ಆಗಿತ್ತು. ಇತ್ತಿತ್ತಲಾಗಿ ನಾವು ಶಾಣೆ ತಂದಿಂದ ಬಡ್ಡಿ ಕಡ್ಕಡ್ದು ಮುಚ್ಚೋದ್ರಿಂದ ಗೊಬ್ಬರ ಹಾಕೋದು ಹೊರಗಿನಿಂದ ತಂದು ಹಾಕೋದು ಕಡಿಮೆ ಆಯ್ತು. ನಮ್ಮ ಮನೆ ಗೊಬ್ಬರ ರೇಟ್ ಸಿಗ್ತಿತ್ತು ಅಟ್ಟು ಹಾಕೋದು, ಉಳ್ದೆಲ್ಲ ಸಪ್ಪಿದು. ಮತ್ತು ಇದ್ರನು ಸಪ್ಪಿ ಒಣಗ್ತಾವಲ್ಲ, ಒಣಗಿ ಸಪ್ಪಿ ಒಂದು ಕಡೆ ಈ ಕಡೆ ದಂಡಿಗೆ ಸೆನೆ ಆಗೋದು, ಈ ಕಡೆ ಒಗಿದು ಆ ಕಡೆ ದಂಡಿ ಸೆನೆ ಆಗೋದು, ಆ ಕಡೆ ಒಗಿದು ಒಂದಿಟ್ಟು ಕುಲ್ಲ ಹೊಲ ಬಿಡ್ತಿದ್ದೆವು.
ಹಾಂ ರೀ. ಹಾಂ. ಹಾಂ ರೀ.
ಒಗದು ಮುಂದೆ ಅದು ಒಂದು 6 ತಿಂಗಳ ಮ್ಯಾಲ ಮ್ಯಾಗಿಂದು ಸಪ್ಪಿ ಒಂಜರ ಒಣ ಕೊಳಿಲಾರ್ದು ತೆಗೆದು ಹೋಗೋದಕ್ಕೆ ಬುಡಕು ಒಟ್ಟು ಕೊಳತದ್ದೇ ಇರ್ತಿತ್ತು.
ಹ್ಞೂ.
ಹೆಣ್ಮಕ್ಳಿಗೆ ಹೆಚ್ಚು ತುಂಬಿ ತುಂಬಿ ತಂದು ಕೆಸಿನ ಬಡ್ಡಿಗೆ ಹೋಗೋದು ಬಿಡ್ತಿದ್ದೆವು.
ಹೋ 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 ಹೋ. ಅಂದ್ರೆ
ಹಿಂಗೆ ಅದ್ರದ್ದು ಅದಕ್ಕೆ ಹಾಕಿ ನಾವು ಗೊಬ್ಬರ ಮಾಡ್ಕೊಂಡೀವಿ.
ಅದು ಶಾಣೆತನ ಜಾಣತನ ಬಿಡ್ರಿ ಅದು.
ಹಾಂ, ನಾವು ವೇಸ್ಟ್ ಮಾಡ್ತಿಲ್ಲ.
ಹಾಂ.
ತುಂಡ ಸಪ್ಪಿ ಒಟ್ಟು ಒಯ್ದು ಅಲ್ಲೇ ಒಂದು ಕಡೆ ಡಿಗ್ಗಿ ಹೊಡಿದು, ಈ ಕಡೆ ಒಂದು ಕಡೆ, ಆ ಕಡೆ ಒಂದು ಕಡೆ, ಆ ಕಡೆ ಒಂದು ಕಡೆ, ಆ ಕಡೆ ಆ ಕಡೆ ಸೆನೆ ಆಗ್ತದ, ಆ ಕಡೆ ಆ ಕಡೆ ಒಡ್ಡಿಗೆ ಹಾಕೋದಕ್ಕೂ ಒಗದು ಬಿಡುದು.
ಅಂದ್ರೆ ಇದು ಪಾಳೇಕರ್ ರೀತಿಯಲ್ಲಿ ಶೂನ್ಯ ಬಂಡವಾಳ ಕೃಷಿ ಆಯ್ತ್ರಿ ಇದು.
ಹಾಂ ಹಾಂ ಹಾಂ
ಅದೇ ಥರ. ಅಂದ್ರೆ ಅವಾಗ ಸರ್ಕಾರಿ ಗೊಬ್ಬರ ಯಾವ್ದ್ರ ಹೊಡಿದ ಹಾಕ್ತೀರೇನ್ರಿ?
ಹಾಕ್ತಿದ್ದೆವು. ಆದ್ರೆ ಸರ್ಕಾರಿ ಗೊಬ್ಬರ ಹಾಕಿದ್ರೆ ಗಿಡ ತಾಳ್ತಾವಿಲ್ಲ ಅಂತೇಳಿ ನಮ್ಗೆ ಸಂಶಯ ಬಂದು ಏನು ಮಾಡ್ತಿದ್ದೆವು, ಸೂಪರ, ಪೊಟ್ಯಾಸ, ಯೂರಿಯಾ ಇವು ಮೂರು ಕಲಿಸ್ತಿದ್ದೆವು.
ಹಾಂ ರೀ. ಹಾಂ ರೀ. ಹಾಂ ರೀ.
ಸೂಪರ ಯೂರಿಯಾ ಒಂದು ಪ್ಯಾಕೆಟ, ಸೂಪರ್ 2 ಪ್ಯಾಕೆಟ, ಪೊಟ್ಯಾಸ್ 3 ಪ್ಯಾಕೆಟ, ಹಿಂಗೆ ಕೂಡ್ಸದೇವಂದ್ರೆ ಪರ್ಸೆಂಟೇಜು ಜಾಸ್ತಿ ಆಗ್ತದೆ, ಮತ್ತು ಮೇಲೆ ಗೊಬ್ಬರನೂ ಬಕ್ಕಳ ಆಗ್ತದೆ.
ಹಾಂ ರೀ. ಹಾಂ ಹಾಂ. ಹಾಂ ರೀ. ಹಾಂ.
ಸುಮ್ಮ ತೆಳ್ಳಗೆ ಮಡ್ಯಾಗ ಒಕ್ಕೋತ ಹೋಗೋದು, ಬಡ್ಡಿಗೇನು ಹಾಕ್ತಿದ್ದಿಲ್ಲ.
ಹಾಂ ರೀ. ಹಾಂ.
ಅವಾಗ ಚಚ್ಚೌಕ್ ಮಡಿ ಕಟ್ತಿದ್ದೆವು, 4 ಬಡ್ಡಿ ನಡು ಒಂದು ಮಡಿ, ನೆಲಗೌಲ ಮೇಲೆ ನೀರು ತಿರುತ್ತಿದ್ದೆವು, ಮಡಿ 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 ಮಡಿ.
ಹಾಂ ರೀ. ಓಕೆ. ಹಾಂ ಹಾಂ. ಹಾಂ ಹಾಂ ಹಾಂ.
ಅವು ಇಟ್ಟಿಟ್ಟು ನೀರನ್ನೇ ನಿಂದಿರ್ಸ್ತಿದ್ದೆವು.
ಅಬ್ಬಬ್ಬಬ್ಬ.
ಹಾಂ, ಹಿಂಗಾಗಿ ಆ ಗೊಬ್ಬರನೂ ನಟ್ಟು ನಡುವೆ ಒಗಿತಿದ್ದೆವು.
ಹಾಂ ರೀ.
ಅದರಿಂದ ಒಂದು ಜರ ಪತು ಆತಿತ್ತು, ಕಾಯಿನೂ ಬೋರ್ ಆತಿತ್ತು ಅದಕ್ಕೆ.
ಹಾಂ ಹಾಂ. ಅಂದ್ರೆ ಅವಾಗ ಅದು ಒಂದು ಗಿಡದಿಂದ ಎಷ್ಟು ಒಂದು ಎಷ್ಟು ಬೀಳ್ತೀರಿ, ಎಷ್ಟು ಗೊನೆ? ಒಂದು 10 ಗೊನೆ ಹೇಳಿದ್ರಿ.
ಅದು ನೋಡ್ರಿ, ಒಂದು ಗಿಡ ಇದು ಇಟ್ಟ ಈಗ ತೆಲಿಗಿಡ ಅಂತ ಹೇಳಿ ಇರ್ತದೆ, ಇದು ಫಸ್ಟ್ನೇ ಗಿಡ.
ಹಾಂ.
ಫಸ್ಟ್ನೇ ಗಿಡಕ್ಕೆ ಮರಿ ಬರ್ತಾವೆ ಈಗ, ಸುತ್ತ ಬಿಟ್ಟದ ನೋಡ್ರಿ ಈಗ ಎಷ್ಟದ ಇದು ಗಿಡನೇ ಇಟ್ಟೇ ಅದ, 3 ಮರಿ ಬಿಟ್ಟದ ಈಗ.
ಹಾಂ ರೀ. ಹಾಂ. ಹಾಂ ರೀ. ಇಲ್ಲೊಂದು ರೀ, ಇಲ್ಲೊಂದು ರೀ, ಆಚೆ ಕಡೆ ಒಂದು 3.
ಹಾಂ ಹ್ಞೂ ಹಾಂ ಅದಲ್ಲ.
ಹಾಂ ರೀ.
ಇದು ಸಣ್ಣ ಮರಿ ಬಿಡೋದು, ಅಚ್ಚಿ ಕಡೆ ಒಂದು ಈಚೆ ಕಡೆ ಒಂದು ಎರಡು ಮರಿ ಬಿಡೋದು.
ಹಾಂ ರೀ. ಅಂದ್ರೆ ಅಪೋಸಿಟ್, ಒಂದು ಈಚೆ ಕಡೆ ಒಂದು ಈಚೆ ಕಡೆ, ಹಿಂಗೆ ಬಾಜು ಬಾಜು ಬಿಡಂಗಿಲ್ಲ ರೀ.
ಹಾಂ, ಅಪೋಸಿಟ್ ಬಿಡಬೇಕು. ಹಾಂ, ಇಲ್ಲ ಅಂದ್ರೇನು ಅಕಸ್ಮಾತ್ ಹೇಳಿಲ್ಲ ಅಂದ್ರೆ ನಿರ್ವ ಇಲ್ಲ ಇಲ್ಲ ಬಿಡ್ಬೇಕಾಗ್ತದ.
ಹಾಂ ರೀ. ಹಾಂ
ಹಿಂಗೆ ಇದ್ದಾಗ ನೋಡಿ ಬಿಡೋದು.
ಹಾಂ ರೀ.
ಆಮೇಲೆ ಒಂದು ದ್ವಾರದು ಒಂದು ಸಣ್ಣದು ಬಿಡಬೇಕು.
ಒಂದು ದೊಡ್ಡದು ಒಂದು ಸಣ್ಣದು ರೀ. ಹಾಂ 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 ರೀ.
ಸಣ್ಣದು ಈಗ ಇದು ದೊಡ್ಡದದ, ಅಚ್ಚಿ ಮರಿ ಸಣ್ಣದದ.
ಹೌದು ರೀ.
ಇದು ಕಡಕಾಗ್ಯದ ಅನ್ನೋದ್ರಾಗ ಇದು ಬಂದಿರ್ತದ ಒತ್ತಕೊಂಡು ಅಲ್ಲಿಗೆ.
ಆಚೆ ಕಡೆ ಅದ ರೀ.
ಹಾಂ, ಈಲಕ್ಕೆ ಬಂದಿರ್ತದ.
ಹಾಂ
ಅದು ಗೊನೆ ಹಾಕ್ತಿಲ್ಲ, ಇದನ್ನು ಬಂದಿರ್ತದ.
ಹಾಂ ರೀ.
ಅದಕ್ಕೆ ಮತ್ತೆ ಮರಿ ಎದ್ದಿರ್ತಾವ.
ಹಾಂ ರೀ.
ಹೆಚ್ಚುವರಿ ಮರಿ ಕಡ್ದು ಒಗಿಬೇಕು, ಬಡ್ಡಿಗನ್ಸಿ ಹಾಡ್ಡಿ ತೆಗೆದು ಕಡಿಬೇಕು. ಅಲ್ಲೇ ಕೊಯ್ದು ಬಿಡೋಣ, ಮತ್ತೆ ಚಿಗಿತದ ಅದು.
ಹೋ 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 ಹೋ.
ಅಂದ್ರೆ ಅದು ಪತ್ತು ಒಟ್ಟು ಅದು ಮರಿಗಳನ್ನು ಜಗ್ಗುವೆ ಅವು.
ಹಾಂ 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 ಹಾಂ. ಆ ರೀತಿ ರೀ.
ಹಾಂ, ಈಗೇನು ಮಾಡ್ಲಿಕತ್ತಾರ, ಆ ಬಡ್ಡಿಗೆ ಮಣ್ಣು ಏರ್ಸ್ಕೊಂಡು ಆ ಗೊನೆ ಕೊಕ್ಕಂದು ತುಂಡನೇ ತೆಗಿಯಂಗಿಲ್ಲ, ಅದು ಅಲ್ಲೇ ಬಿಡ್ತಾರೆ.
ಹಾಂ
ಅಲ್ಲಿ ಬಿಡೋದ್ರಿಂದ ಏನಾಗ್ತದ, ಇದು ಕಡಜುಟಿಗೆ ಮನೆ ಕಟ್ಟೋದು, ಅನೇಕ ಥರ ಹುಳ ಹುಪ್ಟಿ ಸೇರೋದು, ಹಿಂಗೆಲ್ಲ ಗಾದ ಭಾಳಂಕರ ಆಗಿಬಿಡ್ತದೆ.
ಹಾಂ ರೀ. ಹಾಂ ಹೌದು ಹೌದು ರೀ.
ಅದು ಗಸನೆ ಕೊಳೆಂಗನೂ ಇಲ್ಲ ಅದು ಬುಡಕ್ಕೆ, ಯಾಕಂದ್ರೆ ಬೇರಿರ್ತದೆ, ಅದಕ್ಕಾಗಿ ಕೊಳೆಂಗಿಲ್ಲ ಅದು.
ಹಾಂ ಹಾಂ. ಬೇರೆ ಇರ್ತೈತೆ ರೀ ನಾ. ಹಾಂ
ಏನು ಮಾಡ್ಬೇಕು, ತುಂಡ ಕೊಯ್ದು ಒತ್ತಡಿ ದಂಡಿಗೆ ಒಗಿಬೇಕು, ಅದು ಕೊಳಿತದ.
ಹಾಂ ಹಾಂ.
ಅದು ಅದೇ ಗೊಬ್ಬರನೇ ಆಮೇಲೆ ತಂದು ಹಾಕ್ಲಿಕ್ಕೂ ಅನುಕೂಲ ಆಗ್ತದೆ.
ಹ್ಞೂ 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 ಹ್ಞೂ.
ಈಗ ಆ ಬಡ್ಡಿ ಏನಿರ್ತಾವಲ್ಲ, ಆ ಬಡ್ಡಿ ಇಟ್ಟತ್ರ ಬಿಟ್ಟು ಕೊಯ್ದಿರ್ತಾರೆ.
ಹಾಂ ರೀ.
ಆ ಬಡ್ಡಿ ಒಂದು ಸ್ವಲ್ಪ ತಲೆ ತಲೆ ಹೊಡೆದು ಬಿಡೋದು, ಏನೋ ಬೆಡಗ ತೊಗೊಂಡು ತಲೆ ತಲೆ ಹೊಡೆದು ಬಿಡೋದು ಅಲ್ಲೇ.
ಹಾಂ ರೀ. ಹಾಂ ರೀ.
ಅವು ಅಲ್ಲೇ ತಾನೇ ಕೊಳ್ಕೊತ ಹೋಗಿಬಿಡ್ತಾವೆ.
ಹಾಂ ಹಾಂ
ಏನು ಮತ್ತೆ ಮತ್ತೆ ಏನೂ ವ್ಯವಸ್ಥೆ ಮಾಡೋದು ಅವಶ್ಯನೇ ಇಲ್ಲ. ಮುಂದೆ ಸದಿ ಬರಂಗಿಲ್ಲ, ಏನೂ ಬರಂಗಿಲ್ಲ, ಡ್ರಿಪ್ ಅಂತೂ ಇದ್ದೇ ಇರ್ತದೆ.
ಹಾಂ ರೀ. ಅಂದ್ರೆ ಈ ಅಜ್ಜ, ಈಗ ನಿಮ್ಮದು ಬಾಳೆ ಈಗ ಎಲ್ಲ ಬಾಳೆ ಬೆಳೆಸಿದ್ರಿ, ನಾಟಿ ಮಾಡೋ ವಿಧಾನ ಹೇಳಿದ್ರಿ, ಅದಕ್ಕೆ ನೀರು ಯಾವ ಥರ ಬಿಡ್ಬೇಕು ಹೇಳಿದ್ರಿ, ರೋಗ ರುಜಿನ ಎಲ್ಲ ಹೇಳಿದ್ರಿ.
ಹಾಂ ಹಾಂ.
ಈಗ ನೆಕ್ಸ್ಟ್ ನಮ್ಗೆ ಲಾಸ್ಟಿಗೆ ಬರೋದು ರೈತರೆಲ್ಲರೂ ಬೆಳಿತಾರೆ, ಈ ಮಾರ್ಕೆಟ್ ಯಾವ ರೀತಿ ರೀ ಇದ್ರದ್ದು?
ಇದ್ರ ಮಾರ್ಕೆಟ್ ಅಂತಂದ್ರೆ ನೋಡ್ರಿ, ಇಲ್ಲಿ ಬಿಜಾಪುರದಾಗ ಮಾರ್ಕೆಟ್ ಅದ.
ಹಾಂ.
ಮತ್ತು ಬಾಗೊಂಡ್ರಂತ ಈ ಬಾಗೊಂಡ್ರು ಬರ್ತಾರೆ, ಇಲ್ಲಿ ಸಿಂದಿಗ್ಯಾಗ ಅದಾರ, ದೇವ್ರ ಪಿರ್ಗ್ಯಾಗ ಅದಾರ.
ಹ್ಞೂ ಹ್ಞೂ. ಹಾಂ ರೀ.
ಅವರು ಹಿಂಗೆ ನಮ್ಮ ಬಾಳೆ ಅದ ತಂದ್ರೆ ಆಯ್ತು, ಅವ್ರು ಹಾರ್ಕೊತ ಬರ್ತಾರೆ. ಅವ್ರು ನಾನು ಕೊಡು ನೀನು ಕೊಡೋತಾರ, ಬರ್ತಾರೆ, ಬಾಳೆ ನೋಡ್ತಾರೆ, ಇದು ಇಷ್ಟಾದ್ರೆ ನಮಗೆ ಪಡ್ತಾರಾದ್ರೆ ಇಲ್ಲಾಂದ್ರೆ ಇಲ್ಲ ಅಂತಾರೆ.
ಹಾಂ ರೀ. ಹಾಂ ರೀ. ಹ್ಞೂ
ಅವ್ರ ಬೇಡಿಕೆಗೆ ನಮ್ಮ ಬೇಡಿಕೆಗೆ ಹೊಂದಾಣಿಕೆ ಆಯಿತು ಸರಿ ಕೊಡೋದು.
ಹ್ಞೂ.
ಹೊಂದಾಣಿಕೆ ಆಗಲಿಲ್ಲ ಅಂದ್ರೆ ಭಾಳ ಕಿಗ್ಗಳು ಅದು ನಂಗೆ ಬೇಡ್ಲಕತ್ತರು ಅಂತಂದ್ರೆ ಮಾರ್ಕೆಟಿಗೆ ತೊಗೊಂಡು ಹೋಗಿಬಿಡೋದು.
ಹಾಂ ರೀ.
ಟೆಂಪೋ ತೊಗೋತಾವ ಊರಾಗ ರಗಡ, ಹತ್ತಿ ಏರ್ಕೊಂಡು ಹೋಗ್ತಾವ, ನಿಂಬಿಕಾಯಿ ತೊಗೊಂಡು ಹೋಗ್ತಾವ, ಟೆಂಪೋಗಳು ಅಡ್ಡಾಡ್ತಾವ, ಕುರ್ತಾಗ ಹಾಕೊಂಡು ಹೋಗ್ಬಿಡೋದು.
ಹಾಂ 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 ಹಾಂ.
ಈ ನೀವು 25 ಗಿಡ 30 ಗಿಡ 25 ಗಿಡದ್ದು ಒಂದೊಂದು ಇದು ಕಲ್ಮೆ ಮಾಡ್ತಾರೆ ಅವ್ರು, ಮಾಡಿ ಮಾರ್ತಾರೆ ಗಿಡಗಟ್ಟಲೆ.
ಹಾಂ ಹಾಂ. ಹ್ಞೂ
ಈಗ ಅವರು ಏನು ಕಾಟ ಮಾಡಿ ತೊಗೋತಾರೋ ಏನು ಮಾಡ್ತಾರೋ ಗೊತ್ತಿಲ್ಲ. ನಾವರ ಈಗರೆ ಹೊಸದು ಹಚ್ಚಿವಿ, ಮತ್ತು ಈಗಾಗಲೇ ಬಾಳಿ ತೆಗೆದು ಭಾಳ ದಿನ ಆಯ್ತು. ಮೊದಲು ನಾವು ಒಯ್ಯ ಮುಂದೆ 25 ಗಿಡದ ಒಂದೊಂದು ಗುಂಪಿನೇ ಮಾಡ್ತಿದ್ರು.
ಹ್ಞೂ.
ಮಾಡಿ 25 ಗಿಡದ ಗುಂಪಿಗೆ ಸವಾಲಾಗುತ್ತಿತ್ತು.
ಓ ಹೋ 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 ಹೋ.
ಟೋಟಲ್ 8,000 6,000 4,000 ಗಿಡ ಇದ್ದಂಗೆ.
ಹಾಂ ಹಾಂ ಹಾಂ.
ಸಣ್ಣ ಗಿಡ ಇದ್ದವಪ್ಪ ಅಂದ್ರೆ 2,000 3,000 ಆಗ್ತಿತ್ತು 25 ಗಿಡಕ್ಕೆ.
ಹ್ಞೂ. ಹಾಂ ರೀ.
ಮತ್ತು ಚಲೋ ಗಿಡಗಳೇ ಇದ್ವು ಅಂದ್ರೆ ಅವು 25 ಗಿಡದ್ದು ಗುಂಪಿಗೆ ಒಳಗೆ 7,000 8,000 10,000 ತನಕ ಆಗ್ತಿತ್ತು.
ಹಾಂ ಹಾಂ ಹಾಂ. ಅಜ್ಜ, ಈಗ ನೀವು ಈ ತೋಟದಾಗ ರೀಸೆಂಟಾಗಿ ಮಾಡಿರಿ, ಮೊದಲು ನೀವು ಬಾಳೆ ಮಾಡಿರಲ್ಲ, ಅದ್ರಾಗ ಹೈಯೆಸ್ಟ್ ಎಷ್ಟು ಪಡ್ಕೊಂಡ್ರಿ ಆದಾಯ?
ಹಾಂ ಹಾಂ. ಆದಾಯ ಅಂದ್ರೆ ಆ ಕಾಲಕ್ಕೆ ಎಣಿಕೆ ಮಾಡಿ ಕೊಡ್ತಿದ್ದೆವು. ಹೆಂಗಂದ್ರೆ 1 2 3 ತಳಿಂಗೆ ಎರಡೆರಡು ಕಾಯಿ ಹಿಡ್ದು ಎಣಿಸ್ತಿದ್ದೆವು.
ಹಾಂ ರೀ. ಹಾಂ
ಶಂಬೋರಿ ಆಯಿತು ಅಂದ್ರೆ ಒಂದು ಕಚ್ಚು ಹೊಡಿದು,
ಹಾಂ.
ಏನು ಶಂಬರ್ ಆಯ್ತಂದ್ರೆ ಒಂದು ಕಚ್ಚು ಹೊಡಿದು.
ಹಾಂ ರೀ.
ಇದರಂತೆ ಹಿಂಗೆ ಎಣಸ್ಲಕ್ಕಾಗಿನೂ ಅವು ಕಚ್ಚು ಹಿಂದ್ಗಡೆ ಎಣಸ್ಕೊತ ಬರೋದು.
ಹಾಂ ರೀ.
ಅವು ಎಷ್ಟು ಸಾವಿರ ಆತಾವ ಕಾಯಿ, 10,000 ಆತಾವೋ ಏನು 8,000 ಆತಾವೋ 6,000 ಆತಾವೋ ಕಾಯಿ.
ಹಾಂ ರೀ.
ಅಟ್ ಅದು ಅಂದ್ರೆ 1,000 ಕಾಯಿಗೆ 100 ಕಾಯಿ ಫ್ರೀ ಕೊಡ್ಬೇಕು ನಾವು.
ಓಹೋ ಹೋ ಹೋ.
ಅದು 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 ರೂಲ್ಸೇ ಹಂಗೆ ಇಟ್ಟಿದ್ರು ಅವರು.
ಹಾಂ ರೀ.
100 ಕಾಯಿ, 1,000 ಕಾಯಿಗೆ 100 ಕಾಯಿ ಫ್ರೀ ಹಿಂಗೆ ಕೊಡ್ತಿದ್ದೇವೆ ಅವ್ರಿಗೆ.
ಹಾಂ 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 ಹಾಂ. ಹಾಂ ರೀ.
ಅವಾಗ ಎಷ್ಟಪ್ಪ ಅಂದ್ರೆ 400 ರೂಪಾಯಿಗೆ 1,000 ಕಾಯಿ ಮಾರ್ತಿತ್ತು.
ಓಹೋ ಹೋ ಹೋ ಹೋ. 400.
400 ರೂಪಾಯಿಗೆ 1,000. ಆ ಕಾಲಕ್ಕೆ ಆ ಹೊಲ ಹಿಡ್ದೀನಿ.
<laughs>
3,000 ಭಾಳ ಇತ್ತು. ಆ 400 ರೂಪಾಯಿಗೆ 1,000 ಮಾರೋ ಟೈಮ್ದಾಗ ಸಾಂಗ್ಲಿಗೆ ಒಯ್ದು ಕೊಟ್ಟು ಬಂದಿದ್ದೀನಿ.
ಹ್ಞೂ.
ಇಲ್ಲಿದೆ ಟೆಂಪು ಹೇರ್ಕೊಂಡು ತೊಗೊಂಡೋಗಿ ಸಾಂಗ್ಲಿ ಕೊಟ್ಟು ಬಂದೀನಿ.
ಹಾಂ ರೀ.
ಅಲ್ಲಿ ವ್ಯಾಪಾರಸ್ಥರಿಗೆ ಅವ್ರು ಬಂದು ಇಲ್ಲೇ ಬಂದು ಕೊಯ್ತಿದ್ರು ಅವ್ರು.
ಹಾಂ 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 ಹಾಂ.
ಅವ್ರಿಗೆ ಹೇಳಿದ್ದೆ ನಾ, ಇಲ್ಲಿಗೆ ಬಂದು 410 ರೂಪಾಯಿಗೆ 1,000 ಮಾಡಿ ಕೊಯ್ಕೊಂಡು ಹೋದರು.
ಹಾಂ ರೀ. ಹಾಂ ರೀ.
ಆ ಹೊಲ ತೊಗೊಳ್ಳೋ ಟೈಮ್ದಾಗ ಬರೇ ಒಂದು 800 ರೂಪಾಯಿ ಕಂಬಿದ್ರೆ ನನಗೆ ಯಾರೂ ಕೊಟ್ಟಿದ್ದಿಲ್ಲ.
ಹಾಂ ರೀ.
ಅಲ್ಲಿ ಆ ಸಾಂಗ್ಲಿಯವ್ರಿಗೆ ಕೊಟ್ಟಿಂದ ಆಮೇಲೆ ಒಮ್ಮೆ 11,000 ತೊಗೊಂಡು ಬಂದೆ, ಒಮ್ಮೆ 20,000 ತೊಗೊಂಬಂದೆ ಕಾಯಿ.
ಹಾಂ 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 ಹಾಂ.
ಇಲ್ಲಿ ಕಾಯಿ ಮಾರಿ ಆಗಿನ ಕಾಲದಾಗ ಹಿಂದಿಂದು ಎಲ್ಲಿ 96ರಾಗ 96 1996ರಾಗ ಅದು.
ಅವಾಗಿನ ಕಾಲದಾಗ 10-12 ವರ್ಷ ಹಿಂದಿಂದ. ಅಬ್ಬಬ್ಬ. ಹಾಂ ರೀ. 96. ಹಾಂ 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 ಹಾಂ.
ಅವಾಗ ನಾ ಹೊಲ ತೊಗೊಂಡದ್ದು 10.
ಓಹೋ ಹೋ ಹೋ. ಅವಾಗೇ ಎಷ್ಟು 15-20 ಸಾವಿರ ರೂಪಾಯಿ ತೊಗೊಂಬಂದಿರಿ.
ಹಾಂ
ಅವಾಗಿನ ಕಾಲದ 10-15 ಸಾವಿರ ಅಂದ್ರೆ 10-12 ಲಕ್ಷ ಇದ್ದಂಗೆ ರೀ.
ಹಾಂ ಅವಾಗೆಲ್ಲಿ ಅವಾಗ ಭಾಳ ಆದ್ರೆ 25,000 ರೂಪಾಯಿಗೆ ಒಂದು ಎಕರೆ ಮಾರ್ತಿದ್ವು.
ಹಾಂ ರೀ.
ಅವ್ರಿಗೆ ನಮಗೆ ಕಾಂಪಿಟೇಷನ್ ಬಿತ್ತು, ಏನೋ ನೆರವಲ್ದವ್ರು ಅವ್ರು ತೊಗೋಬೇಕನ್ನೋರು ನಾವು ತೊಗೋಬೇಕನ್ನೋರು ಇಬ್ಬರು ಒಂದೇ ದಿನನೇ ಆ ಮಂದಿ ಅವ್ರು ಕುಡ್ಸ್ಯಾರ, ಅವ್ರು ಕುಡ್ಸಿದ್ ನಮ್ಗೆ ಗೊತ್ತಿಲ್ಲ, ನಾವು ಕುಡ್ಸಿದ್ದು ಅವ್ರಿಗೆ ಗೊತ್ತಿಲ್ಲ.
ಹಾಂ ರೀ.
ಒಬ್ಬಗೆ ಇಬ್ಬರು ಕರಿಲಿಕ್ಕೆ ಹೋಗಿವಿ.
<laughs>
ಅವಾಗ ಗೊತ್ತಾಗ್ಯದ ಅವರು ನಾವು ತೊಗೋಬೇಕಂತ ಕುಡ್ಸೀವಿ, ನೀವು ತೊಗೋಬೇಕಂತ ಕುಡ್ಸಿರಿ, ಹ್ಞೂ ಬೇಡ್ರಿ ನೀವು ಬೇಡಂಗೆ ಬೇಡ್ರಿ ನಾವು ಬೇಡಂಗೆ ಬೇಡ್ತೀವಿ ಅಂದ್ರೆ ಅಲ್ಲೊಂದು ಗುಂಪು ಕೂತು ಇಲ್ಲೊಂದು ಗುಂಪು ಕೂತು ಅವ ಬೇಡಿದ್ಕಿನ್ನ 1,000 ನಂದು ಹೆಚ್ಚು ನೋಡ್ತಾನ ಅವನ.
<laughs>
1,000 ಆದ್ರೆ ಇಲ್ಲ 5,000 ಗಟ್ಲೆ ಅಂದರು. ಹ್ಞೂ ಇರಲಿ ಅಂದೇನ.
ಹಾಂ ರೀ.
ಅವ್ರು 55,000 ರೂಪಾಯಿಗೆ ಒಂದು ಎಕರೆ ಮಾರಿದ್ರು. ಅವಾಗ 25,000 ರೂಪಾಯಿಗೆ ಒಂದು ಎಕರೆ ಮಾರೋದು ಹೋಗಿ 55,000 ರೂಪಾಯಿಗೆ ಒಂದು ಎಕರೆ ತನೂ ಬಿಡಿದ್ರು ಅವರು ಕಾಂಪಿಟೇಷನ್ ಆಗಿ.
ಕಾಂಪಿಟೇಷನ್ ಆಗಿ. ಹಾಂ ರೀ.
60,000 ರೂಪಾಯಿಗೆ ಒಂದು ಎಕರೆ ನಾ ತೊಗೊಂಡಿನಿ.
ಶಬಾಷ್. ಅವಾಗಿನ ಕಾಲದಾಗ ರೀ.
ಆಗಿನ ಕಾಲದಾಗ 96ರಾಗ.
ಅವು 96ರಾಗ 60,000 ರೂಪಾಯಿ ಕೊಟ್ಟು 1 ಎಕರೆ ತೊಗೊಂದಿರಿ.
ಹಾಂ ಒಂದು ಎಕರೆ. ಹಾಂ ಆಗಿನ ಕಾಲದಾಗ 60,000 ರೂಪಾಯಿಗೆ ಒಂದು ಎಕರೆದಂಗೆ ತೊಗೊಂಡಿವಿ. 10 ಗುಂಟೆಗೆ 3 ಎಕರೆ ತೊಗೊಂಡೆವು.
ಹಾಂ ರೀ.
10 ಗುಂಟೆಗೆ 3 ಎಕರೆ ತೊಗೊಂಡ್ರೆ ಅದು ಭೂಮಿ ಆದ್ರೂ ಚಲೋನೇ ಅದ. ನಮ್ಮ ಜಮೀನು ಹೆಂಗದ ಇದೇ ಥರನೇ ಅದ.
ಹಾಂ ರೀ.
ಅದಕ್ಕೇನದ ಬಾಯಿ ನೀರು ಇದೆ, ನಮ್ಮ ಬಾಯಿನಿಂದ ನೀರು ಉಣಿಸ್ತೀವಿ.
ಹ್ಞೂ.
ಮತ್ತು ಅದು ಆದರೂ ಈ ಮೆಕ್ಕೆಜೋಳ ಅದ್ರಾಗೂ 1,000 ಬಡ್ಡಿ ಬಾಳೆ ಹಚ್ಚಿದ್ದೆವು, ಅದ್ರಾಗೂ ರೋಗ ಬರ್ಲಕತ್ತು ತೆಗೆದು ಬಿಟ್ಟಿವಿ.
ಹಾಂ ರೀ.
ಈಗೇನದ ಮೆಕ್ಕೆಜೋಳ ಹಾಕಿದ್ದೆವು ಮಳೆಗಾಲದಾಗ, ಅದು 100 ಚೀಲ ಆಯಿತು.
ಹಾಂ ರೀ.
ಈಗ ಮತ್ತೆ ಹೊಳ್ಳೆ ಅದೇ ಮೆಕ್ಕೆಜೋಳ ಹಾಕಿ ಮತ್ತೆ ಮೆಕ್ಕೆಜೋಳ ಹಾಕಿವಿ, ಇದೇ ಏಟು ಆಗ್ತದೋ ಗೊತ್ತಿಲ್ಲ.
ಹಾಂ.
ಆದರೂ ಒಂದು 10 ಗಟ್ಟ ಕಮ್ಮಿ ಆಗ್ಬೋದು ಅದಕ್ಕಿಂತಲೂ.
ಹ್ಞೂ ಹ್ಞೂ ಹ್ಞೂ.
ಈ ಲೆಕ್ಕಾಚಾರಕ್ಕೆ ಅದು ಭೂಮಿ ಆದರೂ ಚಲೋನೇ ಅದ.
ಹಾಂ.
ನಮಗೆ ಪಾಡೆ ಹಾಕೋತೆ ಬಂದದ ಇಲ್ಲಿ ತನಕ.
ಹ್ಞೂ ಹ್ಞೂ.
ಈಗೇನು ಭಗವಂತ ನಮಗೇನು ಕಡಿಮೆ ಮಾಡಿಲ್ಲ.
ಹಾಂ.
ಹಾಂ.
ಸೊ ಸ್ನೇಹಿತರೆ, ನೀವೇನು ಇಷ್ಟ ತನಕ ನೋಡಿದ್ರಲ್ಲ, ನಮ್ಮ ಈರಪ್ಪ ಸಿದ್ದಪ್ಪ ಪೂಜಾರಿ ಅವರು ಅಜ್ಜರು, ಇವರು ಒಂದು ತೋಟ ಅಂದರೆ ಈ ರೀತಿ ಆಕಾರವನ್ನು ಮಾಡ್ಕೊಂಡಿದ್ದಾರೆ. ಇವರು ಬಾಳೆ ಬೆಳೆಗಾರ ಅಂತೇಳಿ ಹೆಗ್ಗಳಿಕೆನೂ ಪಡ್ಕೊಂಡಿದ್ದಾರೆ. ಯಾವ ರೀತಿ ಅಂತೇಳಿ ನೀವು ಅವ್ರ ಬೈಲೆ ಕೇಳಿದ್ರಿ. ಸೊ ನಿಮ್ಗೆ ಏನಾರ ಡೌಟ್ ಅದು ಇತ್ತಪ್ಪ ಅಂತಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅಜ್ಜರ ನಂಬರ್ ಕೊಟ್ಟಿರ್ತೀನಿ. ಬಾಳೆ ಬೆಳೆಗಾರರು ಯಾರೇ ಇದ್ರೂ ನಿಮಗೆ ಏನೇ ಕೃಷಿಯಲ್ಲಿ ಡೌಟ್ ಬಂದ್ರೂ ಕೂಡ ಅವ್ರಿಗೆ ಸಂಪರ್ಕ ಮಾಡ್ಬೋದು. ಸಂಪರ್ಕ ಮಾಡಿದರೆ ನಿಮ್ಮ ಅವರಿಂದ ಉತ್ತರ ಸಿಕ್ಕೇ ಸಿಗುತ್ತೆ ಅಂತ ನಾನು ಹೇಳ್ತೀನಿ. ಸೊ ಸ್ನೇಹಿತರೆ, ಇದೇ ರೀತಿಯಾಗಿ ಮತ್ತೊಂದು ಸಂಚಿಕೆಯಲ್ಲಿ ನಿಮ್ಮ ಮುಂದೆ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ, ನಮಸ್ಕಾರ.